ಹೇ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಪಿ we are silks ಎಲ್ಲರಿಗೂ ಗೊತ್ತು, ಚಿಕ್ಕಪೇಟೆ ಮೈನ್ ರೋಡಲ್ಲಿ ಪಿ we are silks ಆಪೋಸಿಟಲ್ಲಿ ನಿಮಗೆ ಸಿಗುವಂಥದ್ದೇ Rajatha Complex. ಈ ಕಾಂಪ್ಲೆಕ್ಸ್ ಒಳಗಡೆ ನೀವು ಹೋದ್ರಿ ಅಂದರೆ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ಎರಡು ಸ್ಟೋರ್ ಇರುತ್ತೆ. ಸೊ ಎರಡು ಸ್ಟೋರು ಇದೇ ಬಿಲ್ಡಿಂಗಲ್ಲಿ ಇರುತ್ತೆ. ಒಂದು ಬಂದ್ಬಿಟ್ಟು ಗ್ರೌಂಡ್ ಫ್ಲೋರಲ್ಲಿ, ಇನ್ನೂ ಒಂದು ಬಂದು ಫಸ್ಟ್ ಫ್ಲೋರಲ್ಲಿ, ಓಕೆನಾ? ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು, ನಿನ್ನೆ ನಾನು ನಿಮಗೆ ತೋರಿಸಿದ್ದು ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು. ಆ್ಯಂಡ್ ಇವತ್ತು ಬಂದ್ಬಿಟ್ಟು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರುವಂತಹ ಫ್ಯಾನ್ಸಿ ಬಡ್ಜೆಟ್ ಫ್ರೆಂಡ್ಲಿ ಸೀರೆಗಳು ತುಂಬ ಚೆನ್ನಾಗಿರುತ್ತೆ. ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ಕೊಡ್ತಾ ಇದ್ದಾರೆ. ಆ್ಯಂಡ್ ಬೆಸ್ಟ್ ವಿಷಯ ಏನಪ್ಪ ಅಂದರೆ, ಇಲ್ಲಿ ನಿಮಗೆ ಒಳ್ಳೆ ಕಸ್ಟಮರ್ ಸಪೋರ್ಟ್ ಇರುತ್ತೆ. ಲೈಕ್ ನಿಮಗೆ ಯಾವುದಾದ್ರೂ ಸೀರೆ ಇಷ್ಟ ಆಯಿತಾ, ಎಲ್ಲನೂ ಬಂದ್ಬಿಟ್ಟು ತುಂಬ ಪೊಲೈಟಾಗಿ ನೀಟಾಗಿ ನೋಡಿ ನಿಂತು ನಿಧಾನಕ್ಕೆ ಮಾತಾಡ್ಕೊಡ್ತಾರೆ. ಈ ಒಂದು ಓನರ್ನ ಕೂಡ ನೋಡಿ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಏನಾದರೂ ಸೀರೆಗಳೆಲ್ಲ ಬೇಕು ಅಂದರೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ಇವತ್ತು
ಇವತ್ತಿನ ಕಲೆಕ್ಷನ್ಸ್ ನಿಮಗೆ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಸ್ಕ್ರೀನ್ ಮೇಲಿರೋ ನಂಬರು ಕಾಲ್ ಮಾಡಿ ಯಾರು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ? ಸೊ ವಿಡಿಯೋನ ಫುಲ್ ಆಗಿ ನೋಡಿ.
ಸರ್ ನಮಸ್ಕಾರ, ಹೇಳಿ ಸರ್, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್, ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂದ್ರೆ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ನ ಕೂಡ ಕೊಡ್ತಾ ಇರ್ತೀವಿ. ದಯವಿಟ್ಟು ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಗಿಫ್ಟಿಂಗ್ ಸ್ಯಾರೀಸ್ ಅಂದ್ರೆ ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ಸ್ಯಾರೀಸ್ವರೆಗೂ ಸ್ಯಾರೀಸ್ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ಬನ್ನಿ ನೋಡೋಣ.
Okay sir.
Madam ನೋಡಿ, ಈ ಸಲ ಒಂದು ಸಾವಿರದ ಇನ್ನೂರು ರೂಪಾಯಿ ರೇಂಜ್ಗೆ ಹೆವಿ ವೆರೈಟಿ ಸಾರಿ, ಇದು ಸಖತ್ತಾಗಿದೆ ಕ್ವಾಲಿಟಿ, ಬ್ಯೂಟಿಫುಲ್ ಸಾರಿ.
ಹ್ಞೂ
ಬೆಲೆ ಬಂದು ನಿಮಗೆ thousand two hundred rupees.
Thousand two hundred.
Yes madam. ನೋಡಿ ಆ ಕ್ವಾಲಿಟಿ ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತಗೊಂಡೋಗಿ.
ಹ್ಞೂ
ಇದೇ ಥರ ನಾನು ಏನಕ್ಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದ್ರೆ ನಮ್ಮ ಕಸ್ಟಮರ್ಸ್ಗಳಿಗೆ ಇದಕ್ಕೋಸ್ಕರನೇ ಹೇಳ್ತೀನಿ.
ಹ್ಞೂ
ಯಾಕಂತಂದ್ರೆ ಕ್ವಾಲಿಟಿ ಚೆಕ್ ಮಾಡಿ ಸಾರಿ ತಗೊಳ್ಳಿ ಅಂತ.
ಎಸ್, ತುಂಬ ಇಂಪಾರ್ಟೆಂಟು.
ನೋಡ್ಲಿಕ್ಕೆ ಎಲ್ಲರೂ ಒಂದೇ ಥರ ಇರ್ತಾರೆ, ಬಟ್ ವೇರಿಯೇಷನ್ ಇರುತ್ತಲ್ವಾ, ಹಾಗೇನೆ ಇದರಲ್ಲೂ ಕೂಡ ನಿಮಗೆ ನೋಡಕ್ ಒಂದೇ ಥರ ಡಿಸೈನ್ ಇದ್ರೂ ಕೂಡ ಕ್ವಾಲಿಟಿ ಮೈನ್.
ಹ್ಞೂ
ಖಂಡಿತ.
ಹಾಗಾಗಿ ನೋಡಿ, ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ.
ಹ್ಞೂ ಹ್ಞೂ
ಬಟ್ಟೆ ತುಂಬಾ ತುಂಬಾ ಚೆನ್ನಾಗಿದೆ, ಬನ್ನಿ ಖರೀದಿ ಮಾಡಿ.
ಆಲ್ಸೋ ನಿಮ್ಮ ಹತ್ರ ಆಫರ್ ಕೂಡ ಇದೆ ಅಲ್ಲ ಸರ್?
Beautiful saris ಮೇಡಮ್.
ಆಫರ್.
ಆಫರ್ಸ್ ಎಲ್ಲ ಇದೆ ಮೇಡಮ್. ಎಸ್ ಮೇಡಮ್, ಆಫರ್ಸ್ ಹೇಳ್ಬೇಕಲ್ವ ಈಗ ನಾನೀಗ ನೀವು ಜ್ಞಾಪಿಸಿದ್ರೆ ನೋಡಿ, ನಾನು ಮರ್ತೇ ಹೋಗ್ಬಿಟ್ಟಿದೆ ಮೇಡಮ್.
ಹ್ಞೂ ಹ್ಞೂ
ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಆಗ್ಬೋದು, ನೀವು ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ
ಜೊತೆಗೆ ನಮ್ಮಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಗೆ thousand five hundred rupees worth ಒಂದು ಸಾರಿ ಗಿಫ್ಟು. ಅದು ಯಾವ ಥರ ಗಿಫ್ಟ್ ಅಂತಂದ್ರೆ ಮೇಡಮ್, ಅಂದ್ರೆ ಗಿಫ್ಟ್ ಕೊಡ್ತೀನಿ ಅಂದ್ಬಿಟ್ಟು ಒಂದು ಕೌಂಟ್ರಲ್ಲಿ ಜೋಡಿಸ್ಬಿಟ್ಟು ಈ ಕೌಂಟ್ರಲ್ಲಿ ಸಾರಿ ತಗೊಳ್ಳಿ ಅಂತ ನಾನು ಹೇಳಲ್ಲ.
ಹ್ಞೂ
ನಿಮ್ ಇಷ್ಟ ಬಂದ ಸೀರೆ ಯಾವ್ದು ಬೇಕಾದ್ರೂ ತೊಗೋಬೋದು.
Okay.
Thousand five hundred rupees worth ಉಳ್ಳ ಸಾರಿ ಯಾವ್ದು ಬೇಕಾದ್ರೂ ನೀವು ತಗೋಬೋದು. ಆ ಥರ ನಮ್ಮಲ್ಲಿ ಇದೆ, ಬನ್ನಿ ಖರೀದಿ ಮಾಡಿ. ಸಾವಿರದ ಇನ್ನೂರು ರೂಪಾಯಿಗೆ beautiful sari
Yes, so friends ನೋಡ್ತಾ ಇದ್ರಲ್ಲ, ಈ ಆಫರ್ನ ಕೂಡ ಗ್ರಾಬ್ ಮಾಡ್ಕೊಳ್ಳಿ, ಬಂದು ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಬ್ರೊಕೆಟ್ ಸಾರಿ ಕೊಡ್ತಾ ಇದ್ವಿ. ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಆಗಿದೆ ಸಾರಿ.
ಓಕೆ.
ಕ್ಲಾತ್ ಫೀಲ್ ಮಾಡ್ಬೋದು ನೋಡಿ, ನಾನು ರೋಲ್ ಮಾಡಿ ಕೂಡ ಬೇಕಾದ್ರೆ ತೋರಿಸ್ಬಿಡ್ತೀನಿ. ತುಂಬಾನೇ ಸಾಫ್ಟ್ ಆಗಿದೆ, ಒಂದು ಚೂರು ಅಡಲ್ಲ ಸಾರಿ ಇದು. ನೋಡಿ, ಫೋಲ್ಡ್ ಮಾಡ್ಬಿಟ್ಟು ಆರಾಮಾಗಿ ಪರ್ಸ್ ಒಳಗೆ ಕಿತ್ಕೊಂಡು ಹೋಗ್ಬೋದು. ಅಷ್ಟು ಸಾಫ್ಟ್ ಆಗಿದೆ ವೆರೈಟಿ.
ಹ್ಞೂ
ಬೆಲೆನೂ ಕೂಡ ತುಂಬಾ ರೀಸನಬಲ್. ಎಷ್ಟಣ್ಣ ವೆಂಕಟೇಶಣ್ಣ? ಸಾವಿರದ ಮುನ್ನೂರು ಅಂತೆ ಮೇಡಮ್. ಅವರೇ, ಸಖತ್ತಾಗಿದೆ ಸಾರಿ ನೋಡಿ, ಸೂಪರ್ ಸಾರಿ, ಬ್ಯೂಟಿಫುಲ್ ಆಗಿದೆ. ಬೆಲೆನೂ ಕೂಡ ತುಂಬಾ ರೀಸನಬಲ್, ಸಾವಿರದ ಮುನ್ನೂರು ರೂಪಾಯಿ. ಈ ಕ್ವಾಲಿಟಿ ನೀವು ಉಟ್ರೆ ತುಂಬಾ ಖುಷಿ ಆಗ್ತಾರೆ, ಮತ್ತೆ ಬಂದು ಹುಡುಕೊಂಬಂತ ತೊಗೊಂಡೋಗ್ತಾರೆ, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ
ಬನ್ನಿ ಖರೀದಿ ಮಾಡಿ. Thousand three hundred rupees beautiful sari. ನೋಡಿ ಕಲರ್ಸ್ಗಳು, ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರುತ್ತೆ ಮೇಡಮ್,
ಎಸ್, ನಿಜ ಸೂಪರ್ ಆಗಿದೆ ಸರ್.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಕಲರ್ಸು ಕೂಡ ಎಲ್ಲ ಹೊಸ ಹೊಸ ಕಲರ್ಸ್ಗಳು, ಒಂದು ಕಲರ್ ಕೂಡ ಕಾಮನ್ ಕಲರ್ ಸಿಕ್ಕಲ್ಲ ನಿಮಗೆ.
ಹ್ಞೂ
ಕಂಪ್ಲೀಟ್ ಡಿಸೈನರ್ ಕಲರ್ಸ್ಗಳು.
ಹ್ಞೂ
ಬನ್ನಿ ಸೀರೆ ಖರೀದಿ ಮಾಡಿ, ಬ್ಯೂಟಿಫುಲ್ ಸ್ಯಾರೀಸ್.
Perfect sir.
ನೋಡಿ, ಮಳೆ ಬಂತು ಮಳೆ ಮಳೆ ಬಂತು ಮಳೆ ಅಂದ್ಬಿಟ್ಟು ಒಂಥರ ರೇನ್ ಡ್ರಾಪ್ ಟೈಪ್ ಡಿಸೈನ್ ಇದು.
ಓಕೆ.
ಸಖತ್ತಾಗಿದೆ ಸಾರಿ. ಬೆಲೆ ಸಾವಿರದ ನಾನ್ನೂರು ರೂಪಾಯಿ.
ಹಾಂ,
ಇದು chiffon with crepe madam,
chiffon with crepe. Okay,
super ಆಗಿದೆ ಸಾರಿ ನೋಡಿ,
ಗ್ರ್ಯಾಂಡ್ ಆಗಿದೆ ಸರ್.
ಸಖತ್ ಗ್ರ್ಯಾಂಡ್ ಆಗಿದೆ. ಬೆಲೆನೂ ಕೂಡ ತುಂಬಾ reasonable, thousand four hundred rupees.
Thousand four hundred. Wow.
Quality top notch madam. ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ಕಲರ್ ಕೂಡ ಬ್ಯೂಟಿಫುಲ್ ಆಗಿ ಬರುತ್ತೆ, ಸಖತ್ತಾಗಿದೆ ಸಾರಿ ನೋಡಿ. ವೆರೈಟಿನ ಕೂಡ ಲೇಟೆಸ್ಟ್ ನೋಡಿ, ಒಂದು ಆ ಕಡೆಗೆ ಒಂದು ಈ ಕಡೆಗೆ. ಬ್ಯೂಟಿಫುಲ್ ಐಟಮು, ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಹ್ಞೂ
ಸಾರಿ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೊಸ ಕಲರ್ಸ್, ತುಂಬಾ ತುಂಬಾ ಸಾಫ್ಟ್ ಮೇಡಮ್.
ಸಾಫ್ಟ್ ಆಗಿದೆ ಸರ್. ಇಷ್ಟೊಂದು ಝರಿ ಇದ್ರೂ ಸೀರೆ ಸೂಪರ್ ಸಾಫ್ಟ್ ಇದೆ.
ಉಟ್ರೆ ತುಂಬಾ ರಿಚ್ ಆಗಿ ಕಾಣುತ್ತೆ ಮೇಡಮ್ ಇದು, ತುಂಬಾ ಅಂದ್ರೆ ತುಂಬಾ ರಿಚ್ ಆಗಿ ಕಾಣುತ್ತೆ.
ಹ್ಞೂ
ಲೇಟೆಸ್ಟ್ ಆಗಿದೆ ಸಾರಿ ನೋಡಿ, ಕಲರ್ ನೋಡಿ, ಎಲ್ಲ ಹೊಸ ಕಲರ್ಸ್ಗಳು.
ಸೊ ಫ್ರೆಂಡ್ಸ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತ. ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಯುನೀಕ್ ಆಗಿ ಕೊಟ್ಟಿದ್ದಾರೆ.
ಹೌದು
ಕ್ರೀಮ್ಗೆ ಪರ್ಪಲ್ ಕಾಂಬಿನೇಷನು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನಾನು ನಿಮ್ಗೊಂದು ಬನಾರಸ್ ಸಾರಿ ಕೊಡ್ತಾ ಇದ್ದೀನಿ.
ಬನಾರಸ್ ಸ್ಯಾರಿ, ಓಕೆ.
ಬನಾರಸ್ ಸಾರಿ ಸಖತ್ತಾಗಿದೆ, ಫುಲ್ ಶೈನಿಂಗು.
ಹಾಂ
ಸಾರಿ ಉಟ್ಟೋರಂತೂ ಇನ್ನೂ ಶೈನ್ ಆಗಿ ಕಾಣ್ತಾರೆ ನೋಡಿ. ಸಖತ್ತಾಗಿದೆ ಸಾರಿ, ತುಂಬಾ rich madam.
ಸರ್, ಇಷ್ಟು ಗ್ರ್ಯಾಂಡ್ ಆಗಿದೆಯಲ್ಲ, ಪ್ರೈಸ್ ಎಷ್ಟು sir?
Thousand five hundred rupees ಅಷ್ಟೇ ಮೇಡಮ್.
ಒಂದೂವರೆ ಸಾವಿರ ರೂಪಾಯಿನಾ?
ಕಲರ್ಸ್ಗಳು ನೋಡಿ ಮೇಡಮ್, ಸಖತ್ತು ಸಾಫ್ಟ್.
ಸಾಫ್ಟ್ ಇದೆ ಬನಾರಸಿ ಸ್ಯಾರಿ ಅಂತೀರಾ?
ಅದೇ ಹೇಳ್ತಾ ಇಲ್ವಾ?
ಯೂಶಲಿ ಎರಡು ಸಾವಿರ ತಾನೇ ಸರ್ ಬನಾರಸ್ ಸ್ಯಾರೀಸ್ ಎಲ್ಲ?
ಹೌದು ಹೌದು ಮೇಡಮ್. ಈ ಸಲ ನಾನು ನಿಮಗೆ ಕಸ್ಟಮರ್ಗಳಿಗೋಸ್ಕರ ಆಫರ್ ಬೆಲೆನಲ್ಲಿ ಕೊಡ್ತಾ ಇದ್ದೀನಿ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್.
ಆಫರ್ ಬೆಲೆ.
ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ ಹೆಂಗಿದೆ, ಸೂಪರ್ ಸೂಪರ್ ಕಲರ್ಸ್ ಮೇಡಮ್ ಇವೆಲ್ಲ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಕಲರ್ಸ್ಗಳಿವೆಲ್ಲ. ಬನ್ನಿ ತಗೊಳ್ಳಿ, ಸಾರಿ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ.
ಎಸ್, ಸೊ ಫ್ರೆಂಡ್ಸ್ ಬೇಕಂದ್ರೆ ಈ ಸೀರೆಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ ಬನಾರಸ್ ಸ್ಯಾರೀಸ್ಗಳೆಲ್ಲ ಸಖತ್ ಅಫೋರ್ಡಬಲ್, ಅಂದರೆ ಒಂದೂವರೆ ಸಾವಿರ ರೂಪಾಯಿಗೆ ಕೊಡ್ತಾ ಇದ್ರೆ ಯಾರು ಬೇಕಾದ್ರೂ ಬಂದು ಪರ್ಚೇಸ್.
ಎಸ್ ಟಿಶ್ಯೂ ಮೇಡಮ್, ಟಿಶ್ಯೂ ಅಂದ್ರೆ ಇದು ಸ್ವಲ್ಪ ಕ್ವಾಲಿಟಿ ಡಿಫ್ರೆಂಟ್ ಆಗಿ ಬರುತ್ತೆ, ನಾರ್ಮಲ್ ಕ್ವಾಲಿಟಿ ಅಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ.
ಸರ್ ಇದು ಓಕೆ. ಹೌದು, ಇವಾಗ
ಹೆವಿ ಕ್ವಾಲಿಟಿ ಸಾರಿ ಇದು. ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ ಮೇಡಮ್. ಇದು complete pastel colours madam.
Shubhalakshmi silks ಅಂದ್ರೇ ಕ್ವಾಲಿಟಿ ತಾನೇ ಸರ್?
ಇದೆಲ್ಲ ಕಂಪ್ಲೀಟ್ ಪೇಸ್ಟಲ್ ಕಲರ್ಸ್ ಮೇಡಮ್.
Soft ಆಗಿದೆಯೇ
ತುಂಬಾ ಸಾಫ್ಟ್ ಮೇಡಮ್, ತುಂಬಾ ಅಂದ್ರೆ ತುಂಬಾ ಸಾಫ್ಟ್ ಬರುತ್ತೆ ಸಾರಿ.
ಇದು. ಬ್ಲೌಸ್ ಓಕೆ.
ಬ್ಲೌಸ್ ಮೇಡಮ್ ಇದು ಬಟ್ಟೆ ವೆರೈಟಿ ಆಗಿದೆ. ಜೊತೆಗೆ ಫ್ರಂಟ್ ಟು ಬ್ಯಾಕ್ ಒಂದು ಥ್ರೆಡ್ ಕೂಡ ಓಪನ್ ಬರಲ್ಲ ಮೇಡಮ್ ಇದರಲ್ಲಿ.
ಹಾಂ,
ಬ್ಯಾಕ್ ಸೈಡ್ ಕೂಡ ಸೇಮ್ ಫಿನಿಶಿಂಗ್ ನೋಡಿ, ಬೇಕಾದ್ರೆ ಉಲ್ಟಾನು ಉಟ್ಬಿಡೋದು, ಅಷ್ಟು ಚೆನ್ನಾಗಿದೆ ವೆರೈಟಿ. ತುಂಬಾ ಸಾಫ್ಟ್ ಬರುತ್ತೆ ಕ್ಲಾತು. ಬೆಲೆ ಬಂದು ಸಾವಿರದ ಆರುನೂರು ರೂಪಾಯಿ ಮೇಡಮ್ ಇದು, ಸಾವಿರದ ಆರುನೂರು ರೂಪಾಯಿ ಆಗಿರುತ್ತೆ ಮೇಡಮ್.
ಸಾವಿರದ ಆರುನೂರು. ಓಕೆ
ನೋಡಿ ಇದೆಲ್ಲ ಈ ಕಲರ್ಸ್ಗಳೆಲ್ಲ ಆರ್ಡರ್ ಕೊಟ್ಟು ಮಾಡಿಸಿರೋ ಕ್ವಾಲಿಟಿ ಮೇಡಮ್ ಇದೆಲ್ಲ. ನೋಡಿ ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ ಇದು ಒಂದು latest tissue saris
okay. So friends ಯಾರಿಗಾದ್ರು ಬೇಕು ಅಂದರೆ ಈ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟು ಸರ್ ಇದ್ರ ಬೆಲೆ?
ಮೇಡಮ್, ಸಾವಿರದ ಆರುನೂರು ರೂಪಾಯಿ ಮೇಡಮ್, thousand six hundred rupees
ಸಾವಿರದ ಆರುನೂರು ರೂಪಾಯಿ. okay, ವರ್ತುಳ್ಳ ಈ ಸ್ಯಾರಿ ನಿಮಗೆ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡಿ. Yes Sir.
madam. ನೋಡಿ ಈ ಸಲ ಸಖತ್ತಾಗಿದೆ ಸಾರಿ.
ಹ್ಞೂ ಹ್ಞೂ
ಚಳಿಗಾಲ ಅಲ್ವರ, ಈಗ ಈ ಚಳಿಗಾಲಕ್ಕೆ ನಮ್ಮ ಹಕ್ಕಿ ಪಕ್ಷಿಗಳೆಲ್ಲ ಗೂಡಲ್ಲಿ ಸೇರ್ಕೊಳ್ಳಿ ಅಂತ ಗೂಡು ಮಾಡಿ ಅದನ್ನು ಕುಂಡ್ರಿಸಿದೀವಿ ನೋಡಿ. ಸಖತ್ತಾಗಿದೆ ಸಾರಿ ನೋಡಿ.
ಸರ್ ಯಾವಾಗಲೂ ಹೀಗೇನಾ ಸರ್ ನೀವು ಜಾಲಿಯಾಗೇ ಇರ್ತೀರಾ?
ಏನಿದೆ ಮೇಡಮ್ ಲೈಫಲ್ಲಿ, ಇವತ್ತಿರ್ತೀವಿ ನಾಳೆ ಹೋಗ್ತೀವಿ, ಇದ್ದಷ್ಟು ದಿವಸ ಹ್ಯಾಪಿಯಾಗಿ ಖುಷಿಯಾಗಿ ಸಂತೋಷವಾಗಿರೋಣ ಮೇಡಮ್.
ಖಂಡಿತ.
ವೆರೈಟಿನೇ ಟೋಟಲಿ ಡಿಫ್ರೆಂಟ್ ನೋಡಿ ಮೇಡಮ್.
ಹಾಂ ಹಾಂ.
ಹಕ್ಕಿ ಪಕ್ಷಿಗಳೆಲ್ಲ ಮರದ ಕೊಂಬೆ ಮೇಲೆ ಕೂತ್ಕೊಂಡು ಕಿತ್ತಾಡ್ಕೊಂಡು ತಿಂತಾವೆ ನೋಡಿ. ಸಖತ್ತಾಗಿದೆ ಕ್ವಾಲಿಟಿ ಮೇಡಮ್. ಸಾವಿರದ ಎಂಟುನೂರು ರೂಪಾಯಿ ಮೇಡಮ್. ಕ್ವಾಲಿಟಿ ಟಚ್ ಮಾಡಿ ಮೇಡಮ್, ಹೇಗಿದೆ ನೀವೇ ಹೇಳ್ರಿ ಮೇಡಮ್, ನಾನು ಹೇಳೋದೇ ಬೇಡ.
ಇಲ್ಲ ಸರ್, ಸಖತ್ ಸಾಫ್ಟ್ ಇದೆ.
ಹೆವಿ ಕ್ವಾಲಿಟಿ ಮೇಡಮ್, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಸೀರೆಗಳಂತೂ ಒಂದಕ್ಕಿಂತ ಒಂದು ಸೂಪರ್ ಮೇಡಮ್. ಈ ಡಿಸೈನ್ ನೋಡಿ,
ಆ ಝರಿ ಫ್ರೆಂಡ್ಸ್ ಅದನ್ನು ಅದು ಮತ್ತು ಸ್ಯಾರಿ ಫ್ಯಾಬ್ರಿಕ್ ಕ್ವಾಲಿಟಿ ಎಲ್ಲ ಟಾಪ್ ನಾಚ್ ಆಗಿದೆ.
ಈ ಡಿಸೈನ್ ನೋಡಿ ಮೇಡಮ್.
ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ ಇದ್ರ ಫ್ಯಾಬ್ರಿಕ್ ಎಷ್ಟು ಸೂಪರ್ ಆಗಿದೆ ಅನ್ನೋದು.
ಹೌದು, ಇದು ವೆರೈಟಿನೇ ಟೋಟಲ್ ಡಿಫ್ರೆಂಟ್. ಇದೊಂದು ಓಪನ್ ಮಾಡ್ಬಿಡ್ತೀನಿ ಮೇಡಮ್, ಯಾಕಂದರೆ ಗೊತ್ತಾಗಲ್ಲ ಇಲ್ಲ ಅಂದ್ರೆ ಇದು ಐಟಮ್.
ಹ್ಞೂ
ಇದೊಂದು ಹೊಸ ಡಿಸೈನ್ ಇದೆ ಮೇಡಮ್, ಅದಕ್ಕೋಸ್ಕರ ನೋಡಿ
ವಾ, ನಿಜ ಸೂಪರ್ ಇದೆ ಸರ್.
ಸಖತ್ತಾಗಿದೆ ಮೇಡಮ್ ವೆರೈಟಿ ಇದು, ಲೇಟೆಸ್ಟ್ ವೆರೈಟಿ. ಸಾವಿರದ ಎಂಟುನೂರು ರೂಪಾಯಿ ಬೆಲೆ.
ಅದರಲ್ಲೂ ಆ ಪೇಸ್ಟಲ್ ಶೇಡ್ಸೇ ಇದ್ರೊಂದು ಬೆಸ್ಟ್.
ಹೌದು ಮೇಡಮ್, ನೋಡಿ ಬರೀ ಸಾವಿರದ ಎಂಟುನೂರು ರೂಪಾಯಿ. ಕಲರ್ಸ್ ನೋಡಿ ಮೇಡಮ್ ಹೆಂಗಿದೆ, ಸಖತ್ತು ಸಾರಿ ಮೇಡಮ್ ಇದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. ಬನ್ನಿ ಖರೀದಿ ಮಾಡಿ. ಸೂಪರ್ ಸಾರಿ ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Perfect sir.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ನಾನು ನಿಮಗೆ ತೋರಿಸಿದ್ದೀನಿ.
ಹ್ಞೂ
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ, ಜೊತೆಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.